Hi hello friends, Shobha YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ಏನರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಆಲ್ರೆಡಿ ಹಾಕಿದ್ದೀನಿ, ನೀವು ನೋಡಿದ್ದೀರಾ ಅಂದ್ಕೊತೀನಿ. ನನ್ನ ಪ್ರೆಗ್ನೆನ್ಸಿ ಜರ್ನಿ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ನಾನು ಏಪ್ರಿಲ್ 26 ಲಾಸ್ಟ್ ಪೀರಿಯಡ್ ಇದ್ದಿದ್ದು. ಸೊ ನಾನು ಮೇ 31 ಆದ್ರೂ ನಾನು ಪೀರಿಯಡ್ ಆಗಿರಲಿಲ್ಲ. ಸೊ ಜೂನ್ 3 4ಗೆ ನಾನು ಕನ್ಸೀವ್ ಅಂತ ನಾನು ಯೂರಿನ್ ಚೆಕಪ್ ಮಾಡಿ ಪಾಸಿಟಿವ್ ಬಂತು. ಅದರಲ್ಲಿ ಪ್ರೆಗ್ನೆಂಟ್ ನ್ಯೂಸಲ್ಲಿ ಚೆಕ್ ಮಾಡಿದ್ದಕ್ಕೆ ಪಾಸಿಟಿವ್ ಅಂತ ಬಂತು. ಸೊ ನಾನು ಏನು ಮಾಡಿದೆ, ಇದು ಡೌಟ್ ಇರುತ್ತೆ, ಹೇಳೋಕ್ಕಾಗಲ್ಲ ಅಂಥೇಳಿ ನಾನು ಒಂದು ಸಲ ಹಾಸ್ಪಿಟ್ಲಿಗೆ ಹೋಗೋಣ, ಡಾಕ್ಟ್ರು ಕನ್ಸ್ಯೂಮ್ ಮಾಡೋಣ ಅಂಥೇಳಿ ಡಾಕ್ಟ್ರ್ ಹತ್ರ ಹೋಗಿ ಕೇಳಿದೆ. ಈ ಥರ ಪೀರಿಯಡ್ ಆಗಿಲ್ಲ ಅಂದಿದ್ದಕ್ಕೆ ಅವರೊಂದು ಸ್ಕ್ಯಾನಿಂಗ್ ಬರೆದ್ರು. ಸೊ ಸ್ಕ್ಯಾನಿಂಗ್ ಮಾಡ್ಸೋಕ್ಕೆ ಅಂತ ಲೈಫ್ ಕೇರ್ ಹೋಗಿದ್ವಿ. ಲೈಫ್ ಕೇರ್ ಬಂದು ಇಲ್ಲಿ ಬೇಗೂರು ಹತ್ರ ಇದೆ. ನಾನು ಮತ್ತು ನಮ್ಮ ಮಾಮ ಮಗಳು ಮತ್ತು ನಮ್ಮ ಮಾಮ ಮಗ್ಳಿಗೆ ಒಂದು ಮಗು ಐತೆ, ಅವನು ಮೂವರು ಹೋಗಿದ್ವಿ. ಹೋದಾಗ ಸ್ಕ್ಯಾನಿಂಗಿಗೆ ಕರೆದ್ರು, ಒಳಗಡೆ ಹೋದೆ. ಹೋಗ್ಬೇಕಾದ್ರೆ ಎದೆ ಡವ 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 ಅಂತ ಇತ್ತು. ಏನಂತಾರೋ ಡಾಕ್ಟ್ರು, ಏನಿದೆ ಇದೆಯೋ ಇಲ್ವೋ, ಕನ್ಸೀವ್ ಅಂದರೆ ನನಗೆ ಯಾವ ಥರ ಆಗ್ಬೋದು ಅಂತ ಅನ್ನಿಸ್ತಾಯಿತ್ತು. ಕನ್ಸೀವ್ ಇಲ್ಲ ಅಂದರೆ ಬಿಡು, ಇನ್ನೊಂದು ಸ್ವಲ್ಪ ದಿನ ಬೇಡ ಮಗು, ಆಮೇಲೆ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನಿಂಗಲ್ಲಿದ್ವಿ. ಬಟ್ ಆದರೆ ಆ ಒಳ್ಳೆಯದೇ ಇತ್ತು. ಯಾಕೆಂದರೆ ನಮ್ಮ ಫ್ಯಾಮಿಲಿಯವರೆಲ್ಲ ಸ್ವಲ್ಪ ನನ್ನನ್ನು ಆಡ್ಕೊತಾಯಿದ್ರು, ಮದುವೆ ಆಗಿ 3.5 ವರ್ಷ 4 ವರ್ಷ ಆಗ್ತೈತೆ, ನಿಂಗೆ ಇನ್ನೂ ಮಕ್ಕಳಾಗಿಲ್ಲ, ನೀನು ಇನ್ನೂ ಬಂಜೆ ಅಂತ. ಅಂದರೆ ಬಂಜೆ ಅಲ್ಲ, ನಿನ್ನ ಹೊಟ್ಟೇಲಿ ಒಂದು ಹುಳ ಇಲ್ಲ ಅಂತ ಹೇಳ್ತಾಯಿದ್ಲು. ಅವರ ಮುಂದೆ ಒಂದು ಮಗು ಆದರೆ ನನಗೂ ಖುಷಿ ಅಂತೇಳಿ ಸ್ಕ್ಯಾನಿಂಗಿಗೆ ಹೋದೆ. ಸ್ಕ್ಯಾನಿಂಗ್ ಮಾಡ್ತಾಯಿದ್ರು. ಆ ಕ್ಷಣ ಹೆಂಗಿತ್ತು ಅಂದರೆ, ಡಾಕ್ಟ್ರು ಅಮ್ಮ ಹಾರ್ಟ್ ಬೀಟ್ ಕೇಳಿಸ್ತಿದ್ಯಾ ಅಂದರು. ಹಾರ್ಟ್ ಬೀಟ್ ಅದು ಅಂಥೇಳಿ ನನಗೆ ಸ್ವಲ್ಪ ಶಾಕ್ ಆಯಿತು. ಬಟ್ ನಮ್ಮ ಹಸ್ಬೆಂಡ್ ಇರಲಿಲ್ಲ, ಅವರು ಡ್ಯೂಟಿಗೆ ಹೋಗಿದ್ದರು. ಸರ್ ಹಾರ್ಟ್ ಬೀಟಾ ಅಂತ ಅಂದರೆ, ನಿಮ್ಮ ಜೊತೇಲಿ ಯಾರೂ ಬಂದಿಲ್ವಾ ಅಂದರು. ಸರ್ ಬಂದಿದ್ದಾರೆ, ನಮ್ಮ ಮಾವ ಮಗಳು ಅಂತಂದೆ. ಅವ್ರನ್ನ ಕರೆದ್ರು, ನೋಡಿ ಮೇಡಮ್ ಇದು ಹಾರ್ಟ್ ಬೀಟ್ ಮಗುದು ಅಂತೇಳಿ ಅವ್ರಿಗೂ ತೋರಿಸಿದ್ರು. ಹಾರ್ಟ್ ಬೀಟ್ ನಂಗೆ ಕೇಳಿ ಮೈಯೆಲ್ಲ ಜುಮ್ ಅಂತು. ಒಂಥರ ಟೆನ್ಷನ್ ಆಗ್ತಾಯಿತ್ತು, ನರ್ವಸ್ ಆಗ್ತಾಯಿದ್ದೆ, ನನ್ನ ಕೈ ಕಾಲೆಲ್ಲ ನಡುಗ್ತಾ ಬಂತಾಯಿತ್ತು. ಸರಿ ಆಯಿತು ಅಂತೇಳಿ ಈಚೆ ಬಂದೆ, ರಿಪೋರ್ಟ್ ತೊಗೊಳ್ಳೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ನಮ್ಮ ಮಾಮ ಮಗಳು ಬಂದು ಅವಳು ಫುಲ್ ಖುಷಿಯಾಗಿದ್ಲು. ಸೀದಾ ನಮ್ಮ ಅಮ್ಮಂಗೆ ಕಾಲ್ ಮಾಡಿ, ಅಮ್ಮ ಅತ್ತೆ ನೀನು ಅಂದರೆ ನಿನ್ನ ಮಗಳು ಪ್ರೆಗ್ನೆಂಟ್ ಕಣತ್ತೆ, ನೀನು ಅಜ್ಜಿ ಆಗ್ತಿದ್ಯಾ ಅಂತ ಅಂದು. ಬಟ್ ನಮ್ಮಮ್ಮ ತುಂಬ ಖುಷಿಪಟ್ಟರು. ನನ್ನ ಮನೆಗೆ ಹೋಗೋಷ್ಟ್ರೊಳಗೆಲ್ಲ ನಮ್ಮಮ್ಮ ಕಂಪ್ನಿಯವ್ರಿಗೆಲ್ಲ ಹೇಳಿ, ಅವರು ಅಮ್ಮ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ರಲ್ಲ ಆಫೀಸಲ್ಲಿ, ಅಲ್ಲೆಲ್ಲರ ಹತ್ರ ಹೇಳಿ ಎಲ್ಲರಿಗೂ ಫೋನ್ ಮಾಡಿ ಮನೆಗೆ ಕರೆಸಿ ನನಗೆ ಆಶೀರ್ವಾದ ಮಾಡಿಸಿದ್ರು. ತುಂಬ ಖುಷಿ ಆಯಿತು. ನಮ್ಮಮ್ಮನ ಯಾವತ್ತೂ ನಾನು ಮರೆಯೋಲ್ಲ.
ಏಕೆ ಅಂದರೆ ನನ್ನ ಪ್ರೆಗ್ನೆಂಟಲ್ಲಿ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾದ ತಕ್ಷಣ ನೀರು ಕ್ಯಾನ್ ತೊಗೊಂಬರಬಾರ್ದು. ನಾನು ಯಾವಾಗಲೂ ನೀರು ಕ್ಯಾನ್ ಹೊರ್ಗಡೆಯಿಂದ ತೊಗೊಂಬರ್ತಾಯಿದ್ವಿ ನಾವು, ಇನ್ನೂ ಅಕ್ವಾಗಾರ್ಡ್ಗೆ ಏನೂ ಹಾಕ್ಸಿರ್ಲಿಲ್ಲ. ಹಾಗಾಗಿ ನೀರು ಕ್ಯಾನು ಗಾಡೀಲಿ ತೊಗೊಂಬರ್ತಾಯಿದ್ದೆ. ಎಲ್ಲಿ ಮಿಸ್ಕ್ಯಾರೇಜ್ ಆಗುತ್ತೋ ಅನ್ನೋ ಭಯಕ್ಕೆ ನಮ್ಮಮ್ಮ ಸಾಲ ಆದರೂ ಪರವಾಗಿಲ್ಲ ಅಂಥೇಳಿ ಅಕ್ವಾಗಾರ್ಡೆಲ್ಲ ಹಾಕ್ಸಿದ್ರು. ಅದೆಲ್ಲ ಆದಮೇಲೆ ನನಗೂ ಖುಷಿ ಆಯಿತು, ಬಿಡು ಈಗಲಾದರೂ ನಮ್ಮಮ್ಮ ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊತೈತೆ. ಮೊದಲೇ ಒಬ್ಬಳೇ ಮಗಳು ಅಂತ ತುಂಬ ಪ್ರೀತಿಯಿಂದ ಸಾಕಿದ್ರು. ಬಟ್ ಪ್ರೆಗ್ನೆಂಟ್ ಅಂತ ಗೊತ್ತಾದಮೇಲೆ ಇಬ್ಬರು ಮಕ್ಕಳು ಅಂದರೆ ನನ್ನ ಮಗಳಿಗೂ ಒಂದು ಮಗು ಐತೆ ಹೊಟ್ಟೆಲಿ, ಇಬ್ಬರು ನನ್ನ ಮಕ್ಕಳು ಅನ್ನೋ ಥರ ಅಷ್ಟು ಪ್ರೀತಿಯಿಂದ ಸಾಕಿದ್ರು. ನಾನು 9 ತಿಂಗಳು ಪ್ರೆಗ್ನೆಂಟ್ ಕಂಪ್ಲೀಟ್ ಆಗೋವರೆಗೂ ನನ್ನ ಜೊತೆಯಲ್ಲೇ ಇದ್ದು ನಮ್ಮಮ್ಮ ನನಗೇನು ತಿನ್ನಬೇಕು ಏನು ತಿನ್ನಬಾರ್ದು ಪ್ರತಿಯೊಂದು ನಮ್ಮಮ್ಮ ನೋಡಿಕೊಂಡ್ರು. ಇವತ್ತು ಈ ಮಾರ್ಚ್ 26 ಬಂದರೆ, 27 ಬಂದರೆ ನಮ್ಮಮ್ಮ ಡೆತ್ತಾಗಿ 1 ಇಯರ್ ಆಯಿತು. I miss you so much ಅಮ್ಮ. ಸಾರಿ ಗೈಸ್, ಬಟ್ ಅಮ್ಮನ ನೆನೆಸ್ಕೊಂಡ ತಕ್ಷಣ ಅಳು ಬಂತು. ಮತ್ತೇನೆಂದರೆ ಬಂತ ಬಂತ ನನಗೆ ಸ್ವಲ್ಪ ವಾಮಿಟ್ ಸ್ಟಾರ್ಟ್ ಆಯಿತು. ಮಾರ್ನಿಂಗ್ ಬೆಳಗ್ಗೆನೇ ಹಲ್ಲು ಉಜ್ತಾ ಇದ್ರೂ ವಾಮಿಟ್ ಆಗ್ತಾಯಿರೋದು. ಅಂದರೆ ಏನು ತಿನ್ನೋಕ್ಕಾಗ್ತಾಯಿರಲಿಲ್ಲ. ಏನಂದರೆ ರೈಸ್ ಐಟಮ್ ತಿನ್ನೋಕ್ಕಾಗ್ತಾಯಿರಲಿಲ್ಲ. ಸೊ ಏನಾದರೂ ಸಾಲಿಡ್ ಫುಡ್ಡು ಆ ಥರ ಏನಾದರೂ ತಿನ್ನೋ ಥರ ಅನ್ನಿಸ್ತಾಯಿತ್ತು. ಜ್ಯೂಸ್ ಏನಾದರೂ ಕುಡಿಬೇಕು, ಗಂಜಿ ಏನಾದರೂ ಕುಡಿಬೇಕು ಅನ್ನಿಸ್ತಾಯಿತ್ತು. ಈ ರೈಸ್ ಐಟಮ್ ತಿನ್ನೋಕ್ಕಾಗ್ತಾಯಿರಲಿಲ್ಲ. ದೋಸೆ, ಇಡ್ಲಿ ಇಂಥದ್ದು ಮಾತ್ರ ತಿಂತಾಯಿದ್ದೆ. ಮತ್ತು 2.5 ತಿಂಗಳು ಆಯ್ತೈತೆ. 2.5 ತಿಂಗಳಲ್ಲಿ ಏನಾಯಿತು ಅಂದರೆ ಅನ್ನ ಸ್ಮೆಲ್ಲೇ ಅಂದರೆ ಆಗ್ತಾಯಿರಲಿಲ್ಲ ನನಗೆ. ವಾಮಿಟ್ ಬರೋಂಗೆ ಆಗೋದು. ಅನ್ನ ವಿಜಿಲ್ ಕೂಗ್ತೈತೆ ಅಂದರೆ ಸಾಕು, ನಾನು ಒಂದು ಮೈಲಿ ದೂರ ಓಡೋಗ್ತಾಯಿದ್ದೆ. ಅಷ್ಟು ಸ್ಮೆಲ್ಗೆ ನನಗೆ ವಾಮಿಟ್ ಬರೋಂಗೆ ಆಗ್ತಾಯಿತ್ತು. ಅದಾದಮೇಲೆ ಸ್ವಲ್ಪ 4 ತಿಂಗಳು 5 ತಿಂಗಳು ಕಂಪ್ಲೀಟ್ ಆದಮೇಲೆ ಅದೆಲ್ಲ ನಿಂತೋಯಿತು. ಆದರೆ ವಾಮಿಟ್ ಮಾತ್ರ ನನ್ನ 9th month complete ಆಗಿ ನನ್ನ ಡೆಲ್ವರಿ ಟೈಮ್ವರೆಗೂ ವಾಮಿಟ್ ಆಗ್ತಾನೇ ಇತ್ತು. ಯಾರ್ಯಾರಿಗೆ ಹೆಂಗೆ ಅಂತ ಗೊತ್ತಿಲ್ಲ, ಬಟ್ ನನಗೆ ಹಂಗೆ ಆಗ್ತಾಯಿತ್ತು. ಆಮೇಲೆ ನಮ್ಮಮ್ಮ ನನಗೆ ಜಾಸ್ತಿ ಮಸಾಲೆ ದೋಸೆ ತಂದು ಕೊಡೋರು, ಮತ್ತು ಕೈಮಾ ಸಾರು, ಮತ್ತು ಮುದ್ದೆ, ಚಪಾತಿ, ಮೊಟ್ಟೆ ಕೋಳಿ ಆಸೆ ಪಟ್ಟೆ ಅಂತೇಳಿ ಮೊಟ್ಟೆ ಕೋಳಿ ಎಲ್ಲ ಅದು ತರಿಸಿ ಮಾಡಿ ಇಕ್ಕಿದ್ರು. ನಾನು ಏನು ಕೇಳಿದ್ರು ಇಲ್ಲ ಅಂತ ಇರಲಿಲ್ಲ ನಮ್ಮಮ್ಮ. ಅದೇ ಥರ ನಮ್ಮ ಹಸ್ಬೆಂಡು ಕೂಡ ನನ್ನನ್ನು ನೋಡ್ಕೊಂಡಿದ್ದಾರೆ ಆ ಟೈಮಲ್ಲಿ ಪ್ರೆಗ್ನೆಂಟಲ್ಲಿ. ನನಗೆ ಯಾವ್ಯಾವ ಥರ ಫ್ರೂಟ್ಸ್ ಬೇಕು, ಕಿವಿ ಫ್ರೂಟ್ಸ್ ಆಗಲಿ, ಮತ್ತು ಆಪಲಲ್ಲಿ 3-4 ಥರ ಆಪಲ್, ಎಲ್ಲ ಆಪಲು ತರ್ತಿದ್ರು. ವಾಟ್ರ್ ಮಿಲನ್ನು ಮತ್ತು ಕೊಕೊನೆಟ್ ಅಂದರೆ ಎಳನೀರು, ಬನಾನ, ಎಲ್ಲ ಪ್ರತಿಯೊಂದು ಫ್ರೂಟ್ಸು. ನಾನು ಪ್ರೆಗ್ನೆಂಟಲ್ಲಿ ತಿನ್ನೋಕ್ಕೆ ಮನಸ್ಸಿರ್ತಿರ್ಲಿಲ್ಲ, ಅಷ್ಟೆಲ್ಲ ಫ್ರೂಟ್ಸ್ ತರೋರು. ನಾನು ಬೇರೆಯವ್ರಿಗೆಲ್ಲ ಕೊಟ್ಬಿಡ್ತಿದ್ದೆ ಅದು ಫ್ರೂಟ್ಸ್ ಎಲ್ಲ. ನಮ್ಮ ಮಾಮ ಮಗಳಿಗೆಲ್ಲ ಬಂದಾಗೆಲ್ಲ ಅವ್ರಿಗೆಲ್ಲ ಕೊಟ್ಬಿಡ್ತಾಯಿದ್ದೆ.
ಇದು ತಿನ್ನೋದ್ರ ಬಗ್ಗೆ ಇಷ್ಟ ಆಯಿತು. ಬಟ್ ಆವಾಗ ಆ ಟೈಮಲ್ಲಿ ನಮಗೆ ಕಣ್ಮುಂದೆ ಏನೇ ಇದ್ದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ, ನಮ್ಗೆ ಇನ್ನೇನೋ ಬೇರೆ ಬೇಕು ಅನಿಸೋದು, ಆ ಥರ ನನ್ಗೆ ಅನ್ನಿಸ್ತಾಯಿತ್ತು. ತಿನ್ನೋದ್ರದ್ದು ಇಷ್ಟ ಆಯಿತು ಅಂದರೆ ಒಳ್ಳೆಯದೇ ಜಾಸ್ತಿ ಯೋಚನೆ ಮಾಡ್ತಾಯಿದ್ದೆ. ನಮ್ಮ ಮನೇಲಿ ನಮ್ಮ ಹಸ್ಬೆಂಡ್ ಬೈಯೋರು ನನಗೆ, ನಿನ್ನ ಬಾಯಿ ಜಾಸ್ತಿ, ಸ್ವಲ್ಪ ಮೆತ್ತಗೆ ಮಾತಾಡು, ನನ್ನ ಮಗುನೂ ಅದನ್ನೇ ಕಲ್ತ್ಬಿಡುತ್ತೆ, ನೀನಷ್ಟು ಜೋರಾಗಿ ಮಾತಾಡಬೇಡ ಮಾತಾಡಬೇಡ ಅಂತ. ನಮಗೆಲ್ಲ ಹೆಣ್ಮಗು ಆಗಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಹೆಣ್ಮಗಳು ಬಟ್ಟೆನೂ ತಂದಿಟ್ಕೊಂಡಿದ್ದೆ, ಬಟ್ ನನಗೆ ಗಂಡು ಮಗು ಆಯಿತು. ಸರಿ ಹೋಗಲಿ, ಯಾವುದೋ ಒಂದು ಹೆಣ್ಣೋ ಗಂಡೋ ಅಂಥೇಳಿ ಸುಮ್ಮನಾದೆ. ಏನಂದರೆ ಪ್ರೆಗ್ನೆನ್ಸಿ ಜರ್ನಿಲಿ ಒಳ್ಳೆಯದೇ ನೋಡಿ, ಒಳ್ಳೆಯದೇ ಮಾತಾಡಿ, ಅಂದರೆ ಒಳ್ಳೆಯದೇ ಕೇಳಿಸ್ಕೊಳ್ಳಿ, ಮತ್ತು ಜಾಸ್ತಿ ಜೋರಾಗೂ ಮಾತಾಡಬೇಡಿ. ನಾವು ಇವಾಗ ಪ್ರೆಗ್ನೆನ್ಸಿ ಜರ್ನಿಲಿ ಏನು ಹೆಂಗಿರ್ತೀವಿ ಹಾಗೆ ಮಕ್ಕಳು ಹುಟ್ಟಿದ ಮೇಲೂ ಅದೇ ಥರ ಇರ್ತಾರೆ. ನಾವು ಪ್ರೆಗ್ನೆಂಟಲ್ಲಿ ಹೇಗಿದ್ವಿ ಅದೇ ಥರ ಮಕ್ಕಳು ಹುಟ್ಟಿದ ಮೇಲೂ ಅದೇ ಥರ. ನಾವು ಈಗ ಮಧ್ಯಾಹ್ನ ನಿದ್ದೆ ಮಾಡಿದ್ರೆ ಮಕ್ಕಳೂ ನಿದ್ದೆ ಮಾಡ್ತವೆ, ನೈಟಲ್ಲೂ ನಿದ್ದೆ ಮಾಡಿದ್ರೆ ಮಕ್ಕಳು ನೈಟಲ್ಲೂ ನಿದ್ದೆ ಮಾಡ್ತವೆ. ಸೇಮ್ ಹೆಂಗೆ ಹಂಗಾಗುತ್ತೆ. ನಮ್ಮ ಮನೇಲಿ ಹಂಗೇನಿಲ್ಲಪ್ಪ, ನಾನು ಹೆಂಗಿದ್ದೆ ನನ್ನ ಮಗ ಹಂಗೆ ಇದ್ದಾನೆ. ಇವಾಗ ನನ್ನ ಜಾಸ್ತಿ ನನಗೆ ಕಾಟನೂ ಕೊಡೋಲ್ಲ, ನೈಟ್ ಟೈಮ್ ಏನು ಗಲಾಟೆನೂ ಮಾಡೋಲ್ಲ. ಏನಾದರೂ ಹೊಟ್ಟೆ ನೋವು ಬಂದರೆ ಮಾತ್ರ ಅಷ್ಟೇ ಅಳೋದು. ಇನ್ನು ನೆಕ್ಸ್ಟ್ ಇದು ಮಗುದು ಇನ್ನೊಂದ್ಸಲ ಡೆಲಿವರಿ ಆದಮೇಲೆ ಹೇಗೆ ಏನಾಯಿತು ಅಂತ ಅದೆಲ್ಲ ವೀಡಿಯೋ ಮಾಡಿ ಇನ್ನೊಂದ್ಸಲ ಅಪ್ಲೋಡ್ ಮಾಡ್ತೀನಿ. ಪ್ರೆಗ್ನೆಂಟಲ್ಲಿ ಯಾವಾಗಲೂ ಅಷ್ಟೇ ಒಳ್ಳೆಯದೇ ಯೋಚನೆ ಮಾಡಿ, ಒಳ್ಳೆಯ ಆಹಾರನೇ ತಿನ್ನಿ. ಆದಷ್ಟು ಹಾಟ್ ವಾಟರ್ನ ಬಾಯ್ಲ್ ಮಾಡಿ ಅದನ್ನು ಆರಿಸ್ಕೊಂಡು ಬೇಕಾದರೆ ಕುಡೀರಿ. ಚೆನ್ನಾಗಿ ತಿನ್ನಬೇಕು ಆ ಟೈಮಲ್ಲಿ. ಪ್ರೆಗ್ನೆನ್ಸಲ್ಲಿ ಅದು ಬೇಡ ಇದು ಬೇಡ ಅನ್ನೋಂಗಿಲ್ಲ. ಏಕೆಂದರೆ ಡೆಲ್ವರಿ ಟೈಮಲ್ಲಿ ಫುಲ್ ವೀಕ್ ಆಗಿಬಿಡ್ತೀರ ನೀವು. ಹೇಗೆ ಅಂದರೆ ಈಗ ನಾನು ಡೆಲ್ವರಿ ಟೈಮಲ್ಲಿ ನನಗೆ ನಾರ್ಮಲ್ ಆಗಲಿಲ್ಲ. ಆ್ಯಕ್ಚುಲಿ 3 ಡೇಸ್ ನಾನು ಪೇಯ್ನ್ ತಿಂದೆ. ಏನಾಯಿತು ಅಂದರೆ ಮನೇಲಿ ಸೋಮವಾರ ಬಟ್ಟೆ ಗಿಟ್ಟೆ ಎಲ್ಲ ವಾಶ್ ಮಾಡಿ ಬಟ್ಟೆ ಎಲ್ಲ ಒಣಗಾಕಿ ಮಂಗಳವಾರ ಮಾರ್ನಿಂಗ್ ಏನಾಯಿತು, ಸ್ವಲ್ಪ ಯಾಕೋ ಲೈಟಾಗಿ ಹೊಟ್ಟೆ ನೋವ್ತಾಯಿತ್ತು. ಅದು ಡೆಲ್ವರಿ ಪೇಯ್ನ್ ಅಲ್ಲ ಅಂಥೇಳಿ ಸುಮ್ಮನೆ ಅದೇ ನ್ಯಾಚುರಲ್ ಸ್ವಲ್ಪ ಸ್ವಲ್ಪ ಪೇಯ್ನ್ ಬರ್ತಾ ಇರುತ್ತೆ, ಆ ಪೇಯ್ನು ಅಂದ್ಕೊಂಡಿದ್ದೆ. ಬಟ್ ಸ್ವಲ್ಪ ಬ್ಲೀಡ್ ಸ್ಟಾರ್ಟ್ ಆಗಿತ್ತು. ಸೊ ಆವಾಗ ನಮ್ಮ ರಿಲೇಷನ್ ನಮ್ಮ ಅತ್ತೆ ಒಬ್ಬರು ಇದ್ದರು, ನಮ್ಮ ಅತ್ತೆಗೆ ಹೇಳಿದೆ, ನಮ್ಮ ಅಮ್ಮನೂ ಇತ್ತು. ಸರಿ ಇಮಿಡಿಯೇಟ್ಲಿ ಅಡ್ಮಿಟ್ ಮಾಡಬೇಕು ಅಂಥೇಳಿ ನಾನು ಬೇರೆ ಯಾವ ಹಾಸ್ಪಿಟ್ಲು ಚೂಸ್ ಮಾಡಲಿಲ್ಲ. ವಾಣಿ ವಿಲಾಸ್ is best ಅಂತೇಳಿ ನಾವು ವಾಣಿ ವಿಲಾಸ್ಗೆ ಹೋದೆ. ವಾಣಿ ವಿಲಾಸಲ್ಲಿ ಅವರು ಬೆಡ್ ಇರಲಿಲ್ಲ, ಬಟ್ ಇನ್ನೊಂದು 2 ಡೇಸ್ ವೆಯ್ಟ್ ಮಾಡಬೇಕು ಅಂತಂದರು. ಅಂದರೆ 2 ಡೇಸ್ ಅಂದರೆ ನನಗೆ ಅಂದರೆ ಅವ್ರಿಗೆ ಆಲ್ರೆಡಿ ಡೆಲಿವರಿ ಪೇಯ್ನ್ ಸ್ಟಾರ್ಟ್ ಆಗಿದೆ, ಸ್ವಲ್ಪ ವಾಕ್ ಮಾಡಿಸಿ ಮತ್ತು ಚೆನ್ನಾಗಿ ಓಡಾಡಿಸಿ, ಚೆನ್ನಾಗಿ ಓಡಾಡಿಸಿ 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 ಅಂತ ಹೇಳೋರು. ವಾಣಿ ವಿಲಾಸ್ ಪಾರ್ಕ್ ಕಾಂಪೌಂಡೆಲ್ಲ ಓಡಾಡ್ತಾಯಿದ್ದೆ, ಮೆಟ್ಲು ಹತ್ತೋದು ಇಳಿಯೋದು ಎಲ್ಲ ಮಾಡ್ತಾಯಿದ್ದೆ. ಬಟ್ ನನಗೆ 2 ಡೇಸ್ವರೆಗೂ ಫುಲ್ಲು ಪೇಯ್ನು, 2 ಡೇಸ್ವರೆಗೂ ಪೇಯ್ನ್ ನಿಂತೇ ಇರಲಿಲ್ಲ. ಮಲ್ಕೊಳ್ಳೋಕೆ ಹೋಗ್ತೀನಿ ಅಮ್ಮನ ತೊಡೆ ಮೇಲೆ, ಆಗ್ತಾಯಿಲ್ಲ. ಮಲ್ಕೊಂಡ ತಕ್ಷಣವೇ ಫುಲ್ ಪೇಯ್ನ್ ಬಂದ್ಬಿಡೋದು, ಮತ್ತು ವಾಮಿಟ್ ಬರೋದು, ಮತ್ತು ಏನಾದ್ರು ತಿನ್ನೋಕ್ಕೂ ಆಗೋಲ್ಲ ಆ ಟೈಮಲ್ಲಿ. ಫಸ್ಟು ಯಾವಾಗಪ್ಪ ಈ ಹೊಟ್ಟೆಲಿರೋದು ಇಳಿಯುತ್ತೋ ಅನಿಸ್ಬಿಡುತ್ತೆ. ನನ್ನ ಮಗನಿಗೆ ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಫೀವರ್ ಇದೆ. ಸೊ ಹಾಗಾಗಿ ಮಲ್ಕೊತ ಇಲ್ಲ, ಅವನು ಎದ್ದೇಳ್ತಾನೆ ಇದ್ದಾನೆ.
ಇಷ್ಟ ಹೇಳಿದ ಅರ್ಥ ಆಯಿತು ತಾನೇ? ಪ್ರೆಗ್ನೆಂಟಲ್ಲಿ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಅಂತೇಳಿ. ಆದಷ್ಟು ಯೋಗ ಮಾಡಿ ಪ್ರೆಗ್ನೆಂಟಲ್ಲಿ. ನೀವು ಯೋಗ ಮಾಡಿದಷ್ಟು ನಿಮ್ಗೆ ಇನ್ನೂ ಒಳ್ಳೆಯದು. ಡಕ್ ವಾಕ್ ಮಾಡಿದಷ್ಟು, ಅಂದರೆ ಹತ್ತತ್ರ ಡೆಲಿವರಿ ಹತ್ತತ್ರ ಬಂದು ನೀವು ಡಕ್ ವಾಕು ಮತ್ತು ಜಾಸ್ತಿ ವಾಕಿಂಗು, ಮೆಟ್ಟಿಲು ಹತ್ತು ಇಳಿಯೋದು, ಮನೇಲಿ ಏನು ನೀವು ಕೆಲಸ ಮಾಡೋದು ಇಂಪಾರ್ಟೆಂಟ, ನೀವು ನಡಿಬೇಕು, ಚೆನ್ನಾಗಿ ವಾಕಿಂಗ್ ಮಾಡಬೇಕು, ಮೆಟ್ಲು ಹತ್ತಿ ಇಳಿಬೇಕು, ಮತ್ತು ಚೆನ್ನಾಗಿ ಅದೇ ಥರ ಊಟನೂ ತಿಂತಾ ಇರಬೇಕು. ಪ್ರೆಗ್ನೆಂಟ್ ಬಗ್ಗೆ ಇಷ್ಟು ಹೇಳಿದ್ದೀನಿ ನಿಮಗೆ. ನೀವು ಪ್ರೆಗ್ನೆಂಟ್ ಆದಾಗ ಗೊತ್ತಾಗುತ್ತೆ. ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಆ ಟೈಮಲ್ಲಿ ನನಗೇನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಏನಂದರೆ ಇವತ್ತು ನನ್ನ ಮಗಂಗೆ ತುಂಬ ಹುಷಾರಿಲ್ಲ, ಸ್ವಲ್ಪ ಇದಾಗ್ತಾ ಇದ್ದಾನೆ. ಹಾಗಾಗಿ ನಾನು ಮುಂದೆ ಡೆಲ್ವರಿ ಆದಮೇಲೆ ನನ್ನ ಜೀವನ ಹೆಂಗಿತ್ತು, ಬಟ್ ನಾನು ಡೆಲ್ವರಿ ಆದಮೇಲೆ ತುಂಬ ನೋವು ತಿಂದಿದ್ದೀನಿ, ಅದನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೊತೀನಿ. ಸೊ ಹಾಗಾಗಿ ನೀವು ಇನ್ನೊಂದು ವೀಡಿಯೋ ಮಾಡೋವರೆಗೂ ವೆಯ್ಟ್ ಮಾಡಲೇಬೇಕು. ನಾನು ಇನ್ನೊಂದು ದಿನ ವೀಡಿಯೋ ಮಾಡಿ ನನ್ನ ಡೆಲ್ವರಿ ಆದಮೇಲೆ ನನ್ನ ಬಾಣಂತನ ಜರ್ನಿ ಹೇಗಿತ್ತು ಅಂತೇಳಿ ನಿಮಗೆ ಹೇಳ್ತೀನಿ. ನನಗೆ ಬಾಣಂತನ ಆಗಿಲ್ಲ ಆ್ಯಕ್ಚುಲಿ. ಹೇಗಿತ್ತು ನನ್ನ ಬಾಣಂತನ ಜರ್ನಿ? ಯಾಕೆಂದರೆ ಸ್ವಲ್ಪ ಜನ ಇನ್ನೂ ಬಾಣಂತನ ಆಗಿಲ್ಲ ಅಂದರೆ ನಿನ್ಗೆ ಹೆಂಗಿದೆಯಾ ಏನು ಅಂತ ಕೇಳ್ತಾರೆ. ಅದ್ರ ಬಗ್ಗೆ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪಕ್ಕದಲ್ಲೇ ಬೆಲ್ ಬಟನ್ ಇರುತ್ತೆ, ಸೊ ಕ್ಲಿಕ್ ಮಾಡಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನನ್ನ ಎಲ್ಲ ವೀಡಿಯೋಗೂ ಸಪೋರ್ಟ್ ಮಾಡಿ friend. Thank you so much.